ನೋಡ್ರಿ, ನಮ್ಮ ಮೇಡಮ್ ಅವ್ರ ಈಗ ಚಪಾತಿ ಮಾಡ್ಯಾರ್ರಿ. ನಾ ಹೇಳ್ಬೇಕಂತ ಮಾಡಿದ್ನಿ, ಇವತ್ತು ಕೆಲಸ ಭಾಳ ಮಾಡಿವಿ, ಅದಕ್ಕೆ ಅಂಜಿನ ನಾನು ಹೇಳಲಿಲ್ಲ. ಆದರೂ ಬರ್ಬಾರ್ದ ಚಪಾತಿ ಮಾಡ್ಯಾರ್ರಿ. ಈಗ ಬಿಸಿ ಬಿಸಿ ಚಪಾತಿ.
ಅದ್ರ ಜೊತೆ ಏನು ಮಾಡೋದಿಲ್ಲ.
ಇದ್ರ ಜೊತೆ ಏನು ಮಾಡ್ಲಿಕ್ಕೂ ನಡಿತೈತಿ ನಮಗೆ. ಖಾರ, ಎಣ್ಣೆ ನಮ್ಮ ಫೇವರೇಟ್. ನಾವು ಚಪಾತಿ ಬಿಸ್ತೀವ್ರಿ. ಸಮಾಧಾನ ಸ್ವಲ್ಪ, ಯಾಕಂದ್ರೆ ಇವತ್ತು ಕಸ ತೆಗೆದು ಪೈಪ್ ಜೋಡಿಸೋದು ಕೆಲಸ ಭಾಳ ಆಗ್ಯಾವ್ರಿ. ಹಿಂಗಾಗಿ ಸ್ವಲ್ಪ ಬಿಜಿ ಆಗ್ಯಾರ. ಅದಕ್ಕೆ ಭಾಳ ದನ್ಕೊಂದಾಳ ಅಂತೇಳಿ ನಾವು ಸ್ವಲ್ಪ ಹೆಲ್ಪ್ ಮಾಡಾಕತ್ತೀವ್ರಿ. ಚಪಾತಿ ಹಚ್ಚಾಕತ್ತೀವ್ರಿ. ನಾವು ತಿಂತೀವ್ರಿ ಬಿಸಿ ಚಪಾತಿ ಈಗ.
ಬಿಸಿ ಚಪಾತಿ ಏನ್ ತಿಂತಿ? ಅಲ್ಲಿ ಈ ಬೆಳ್ಳುಳ್ಳಿ ಖಾರ ಮಾಡ್ಬೇಕು.
ನಮ್ದು ಏನ್ರಿ?
ಯಾಕಡೆ ಹೋಗಿ ಯಾಕಡೆ ಹೋಗಿ ಮನಿಗೆ ಬರಂಗಿಲ್ಲ ಬಿಡಂಗಿಲ್ಲ.
ಬಿಸಿ ಚಪಾತಿ ಅಂದ್ರ ನಮ್ಗೆ ಏನು ಪಲ್ಯ ಗಿಲ್ಯ ಏನು ಬೇಕಾಗಿಲ್ರಿ. ನಡೀತೈತಿ ಬಿಸಿ ಚಪಾತಿ ಅಂದ್ರೆ ತಿಂದ್ಬಿಡ್ತೀವಿ ನಾವು.
ನೀವು ನೀ ಅದು ಸಿಕ್ಕತ್ತೆ ಎದಕ್ಕೆ ಹೋಗೋದೇನ?
ನಾವು ಇದ್ರ ನಾವು ನಡೆ ಬಿಡ್ತೀನಿ.
ಫ್ರೆಂಡ್ಸ, ನೋಡಿದಿರಲ್ಲ ನಮ್ದು ಗಂಡ ಹೆಂಡತಿ ಜಗಳ. ಯಾಕಂದ್ರೆ ಅವ್ರು ಮನ್ಯಾಗ ಇರಂಗಿಲ್ಲ ಜಾಸ್ತಿ ಟೈಮ, ಹಂಗಾಗಿ ನಮ್ಗೆ ಭಾಳ ಸಿಟ್ಟು ಬರ್ತಿರ್ತೈತಿ. ನಾನು ನನ್ನ ಪಾಡಿಗೆ ಅಡುಗೆ ಮಾಡ್ತಿರ್ತೇನೆ, ಅವ್ರು ಬಂದು ಏನಾರ ಎಡವಟ್ಟು ಮಾಡ್ತಿರ್ತಾರೆ, ಹಾಗಾಗಿ ಸಿಟ್ಟು ಬರ್ತೈತಿ ನನಗೆ.
ಇದು ಹೆಂಗಾಕತ್ತಂದ್ರ ಚಪಾತಿ ರೂಳ ಅಂತ ಮಾಡ್ತಾರೆ ಹೋಟೆಲ್ದಾಗ ಪ್ರಾಣಿಗಳು
ನನಗೆ ನಿನ್ನೆ ವಿಡಿಯೋದೊಳಗೆ ಒಬ್ರು ಕಮೆಂಟ್ ಮಾಡಿದ್ರು,
ಏನ?
ರೂಳ ಆ ಟೈಪ್ ಆಕತ್ರಿ ತಿನ್ನಕ್ಕೆ.
ನಿಮ್ಮ ಪ್ರೀತಿ ನೋಡಿ ನಮ್ಮ ಗಂಡ ಪ್ರೀತಿ ತೋರ್ಸಂಗಿಲ್ಲ, ಭಾಳ ಬೇಜಾರು ಆತಂತೇಳಿ.
ನೀ
ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮುಂದೊಂದು ದಿನ ಅವರು ತಿಳ್ಕೊತಾರ.
ಹಂಗಾರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು.
ನಾವು ನೋಡಿ ಈಗ ಎಷ್ಟೇ ಪ್ರೀತಿಯಿಂದ ಇದ್ದರೂ ನಾವು ಕೆಲವೊಂದು ಸಲ ಈ ಥರ ಸಣ್ಣ ಪುಟ್ಟ ಜಗಳಗಳಾಕ್ಕಿರ್ತಾವ.
ಗೊತ್ತಾಗ್ತಿಲ್ಲ ಏನು ಹೇಳುದು, ಎಷ್ಟು ಹೇಳುದು. ಶರ್ಟಿ ಮಟ್ಟ ಬರೀ ಹೇಳುದ ಆತ.
ಅದನ್ನು ನಾವು ಅದನ್ನು ಕೆಲವೊಂದು ಸಣ್ಣ ಪುಟ್ಟ ಜಗಳ ಆಗಿದ್ದನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಳಂಗಿಲ್ಲ.
ನಾವು ಮಾಡ್ತೀವಿ ಚಪಾತಿ.
ಯಾಕಂದ್ರೆ ನಮ್ಮನ್ನು ಉದಾಹರಣೆಯಾಗಿ ಅಂದ್ರೆ ನೀವೆಲ್ಲ ತಗೋತಿರ್ತೀರಿ. ಹಾಗಾಗಿ ನಾನು ಹೇಳೋದೊಂದು, ತಾಳ್ಮೆಯಿಂದ ನಾವು ಕಾಯ್ಬೇಕು. ಕಾದ್ರೆ ಖಂಡಿತ ನಮ್ಗೆ ಒಳ್ಳೇದಾಕೈತೆ ಅಂತಲೇ ಹೇಳ್ಬೋದು. ನಾನು ನಿಜವಾಗ್ಲೂ ನನ್ನ ಗಂಡನ ಮನೆಗೆ ಬಂದ ನಂತರ ನಾನು ಎಷ್ಟು ಕಷ್ಟ ಅನುಭವ್ಸೇನೆ ಅಂತಂದ್ರೆ, ಹೆಲ್ತ್ ವಿಷಯದಾಗಲಿ, ಎಲ್ಲ ಫ್ಯಾಮ್ಲಿ ವಿಷಯದಾಗ, ಎಲ್ಲ ಥರದಲ್ಲೂ ಭಾಳ ಅಂದ್ರೆ ಭಾಳ
ಗ್ಯಾಸ್ ಬಂದ್ ಮಾಡ್ಲಿ. ಹಾ.
ಬಂದ್ ಮತ್ತೇನಿದ್ರ ಮಾಡೋದು.
ಕಷ್ಟನ ಅನುಭವ್ಸೇನೆ ಅಂತ ಹೇಳ್ಬೋದು. ದೇವ್ರ ದಯದಿಂದ ಅವಾಗ ಕಷ್ಟ ಏನು ಅನುಭವ್ಸೇನಿಲ್ಲ, ಈಗ ನನ್ನ ಸುಖವಾಗಿ ಖುಷಿಯಿಂದನ ಅದೇನಂತಲೇ ಹೇಳ್ಬೋದು. ಅದಕ್ಕೆಲ್ಲದಕ್ಕೂ ನಿಮ್ಮ ಕಾರಣ ಮತ್ತು ನಿಮ್ಮ ಪ್ರೀತಿ ಕಾರಣ ಮತ್ತು ನನ್ನ ತಾಳ್ಮೆ ಮತ್ತು ನಾನು ಪಟ್ಟಿರೋ ಕಷ್ಟ, ನನ್ನ ಶ್ರಮದಿಂದ ನಾನು ಇವತ್ತು ಖುಷಿಯಾಗಿದ್ದೇನೆ.
ಇದನ್ನ ಲೈಟ್ ಹಚ್ಕೊಂಡ್ ಬಂದಿಲ್ಲ ಏನಿಲ್ಲ, ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿಲ್ಲ.
ಒಬ್ಬೊಬ್ಬರಿಗೆ ಒಂದೊಂದು ಅಂದ್ರೆ ಒಂದೊಂದು ಟೈಮಲ್ಲಿ ನಮ್ಮ ಹಣೆ ಬರದಲ್ಲಿ ಬರ್ದಿರ್ತೈತಿ, ಹಿಂಗೆ ಆಗ್ಬೇಕು ಹಿಂಗಿಲ್ಲ ಅನ್ನೋದು. ಹಾಗಾಗಿ ತಾಳ್ಮೆಯಿಂದ ಕಾಯಿರಿ, ಖಂಡಿತ ನಿಮ್ಗೆಲ್ಲರಿಗೂ ಒಳ್ಳೇದಾಕೈತೆ. ಒಳ್ಳೇದಾಗ್ಲಿ ಅಂತಲೇ ನಾನು ದೇವ್ರ ಹತ್ರ ಬೇಡ್ಕೋತೀನಿ.
ಇಷ್ಟೊತ್ತನ ಕಣ್ಣು ಮುಚ್ಚೋದು ಮಾಡಿದಿಲ್ಲ ವಿಡಿಯೋ.
ಖುಷಿಯಾಗಿರೋಣ ಆದಷ್ಟು ದಿನ, ಯಾಕಂದ್ರೆ ಲೈಫ್ Is short ಅಂತಾರೆ.
ಚಲೋನ ಬಂದದ.
ಇರೋಷ್ಟು ದಿನ ಎಲ್ಲರೂ ಖುಷಿಯಾಗಿರೋಣ.
ಕೋಪ ಬ್ಯಾಡ,
ನಾನು ಬೆಳ್ಳುಳ್ಳಿ ಖಾರ ಮಾಡಾಕತ್ತೇನೆ ನೋಡ್ರಿ. ಬೆಳ್ಳುಳ್ಳಿ ಖಾರ ಮಾಡೋದು ನಾನು ಶೇರ್ ಮಾಡ್ಕೊಂಡೇನೆ. ಹಸಿ ಇದು ಹಸಿ ಕಾಯಿ ಏನು ಇರ್ತಾವಲ್ಲ, ಅಂದ್ರೆ ಒಣ ಕೆಂಪು ಮೆಣಸಿನ್ಕಾಯಿ ಹಣ್ಣುಕಾಯಿ ಏನು ಇರ್ತಾವಲ್ಲ ಹಸಿವು, ಅವಕ್ಕೂನು ಮಾಡ್ಕೋಬೋದ, ಒಣ ಕಾಯಿಲಿನೂ ಮಾಡ್ಕೋಬೋದು. ನಾನು ಇವನ್ನ ತೊಳ್ಕೊಂಡೇನಿ. ಮೆಣಸಿನ್ಕಾಯಿ ಅವ, ಮೆಣಸಿನ್ಕಾಯಿ ಗೊತ್ತಾಗಂಗಿಲ್ಲ.
ಇಲ್ಲ, ನಾ ಏನೋ ಇದನ್ನ ಮಾಡಿದ್ನಿ, ಅದನ್ನ ಆ ಲಾಲಿಪಾಪ್ ಅಂತಾರಲ್ಲ ಹುಡುಗರು ಸೇಪ್ತಾರ, ಅದನ್ನ ಮಾಡಿದ್ನಿ.
ಅದನ್ನ ಏನು ಬಾಯಾಗ ಇಟ್ಕೊಂಡು ಸೀಪ್ ನೋಡೋಣ.
ಅವ ಮೆಣಸಿನ್ಕಾಯಿ ಇಂಥವು ಬಂದಿರ್ತಾವ, ಅವು ಲಾಲಿಪಾಪ್ ಮೆಣಸಿನ್ಕಾಯಿ ಬಂದಿರ್ತಾವ ಸ್ವೀಟ್.
ಬೆಳ್ಳುಳ್ಳಿ ಖಾರ ಅಂದ್ರ ಬೆಳ್ಳುಳ್ಳಿ ಭಾಳ ಬೇಕ. ಬೆಳ್ಳುಳ್ಳಿ ಸುಲಿಯು ಬೇಡ.
ಹಿಂಗ ನೀ ಬೆಳ್ಳುಳ್ಳಿ ಸುಲಿ, ನೀ ಬೆಳ್ಳುಳ್ಳಿ ಖಾರ ಅಲ್ಲಿ ಕೊಡ್ದು ನಾ ಚಪಾತಿ ತಿನ್ಬೇಕಂತ ಮಾಡಿದ್ನಿ.
ಮತ್ತೆ ಇದನ್ನ ಬೆಳ್ಳುಳ್ಳಿ ಖಾರ ಮಾಡಿ ಏನ್ ಮಾಡ್ಲಿ ಇದನ್ನ? ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ಲ ಅವು ಇವ ಖಾರ ಇರಂಗಿಲ್ಲ, ಹಂಗಾಗಿ ಉಪ್ಪು ನೋಡ್ಕೊಂಡನ ಹಾಕೋಬೇಕು. ಖಾರ ಭಾಳ ಇತ್ತಂದ್ರ ಉಪ್ಪು ಸ್ವಲ್ಪ ಜಾಸ್ತಿ ಹೋಗ್ತೈತಿ.
ಫ್ರೆಂಡ್ಸ್, ಸ್ಟಾರ್ಟಿಂಗ್ ನಾನು ಮತ್ತು ನಮ್ಮ ಮನೆಯವರು ನನ್ನ ಮುಖದ ರಿಯಾಕ್ಷನ್ ನೋಡಿ ನೀವು ತಪ್ಪು ತಿಳ್ಕೊಂಡಿರ್ತೀರಿ. ನಾನು ಏನಾದ್ರು ಸ್ವಲ್ಪ ಸೆಟ್ಕೊಂಡ್ರೆ ನಮ್ಮ ಮನೆಯವ್ರು ಇಷ್ಟು ರೇಗಿಸ್ತಾರೆ, ಇಷ್ಟು ಕಾಡಿಸ್ತಾರ, ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಕಾಡಿಸ್ತಾರಂತಲೇ ಹೇಳ್ಬೋದು.
ಈ ಬೆಳ್ಳುಳ್ಳಿ ಖಾರ ಜೀರಿಗೆ ಬೆಳ್ಳುಳ್ಳಿ ಭಾಳ ಹಾಕ್ಬೇಕ, ಮತ್ತು ಹುಣಸೆಹಣ್ಣು ಬೆಲ್ಲ. ಕೆಲವರ ಕರಿಬೇವು ಕೊತ್ತಂಬರಿನೂ ಹಾಕ್ತಾರ, ಕೆಲವರ ಹಾಕಂಗಿಲ್ಲ.
ಯಾಕಂದ್ರೆ ನಾವು ಎಷ್ಟೋ ಏನೋ ಜಗಳ ಮಾಡಿದ್ರು ಅದು ಸೆಕೆಂಡ್ಗಳಲ್ಲಿ ಮಾತ್ರ ಇರ್ತೈತಿ, ನಿಮಿಷ ದಿನ ತಾಸುಗಳ ಗಂಟ್ಲೆ ಹೋಗಂಗಿಲ್ಲ ನಮ್ಮಿಬ್ಬರ ಪ್ರೀತಿ.
ನಾನು ಹಾಕೇ ಮಾಡ್ತೇನೆ ಕರಿಬೇವು ಕೊತ್ತಂಬರಿ. ಒಂದೊಂದ್ ಕಡೆ ಒಂದೊಂದ್ ಥರ ವಿಧಾನದಲ್ಲಿ ಮಾಡ್ತಾರ.
ಹಂಗಾಗಿ ನಾವು ಯಾವಾಗಲೂ ಖುಷಿಯಾಗಿರ್ತೇವೆ. ನೀವು ಆದಷ್ಟು ಏನೇ ಜಗಳ ಮಾಡಿರಿ, ಎಷ್ಟೋ ಜಗಳ ಮಾಡಿದ್ರು ಅದು ಮಾತು ಬಿಡೋದಾಗಲಿ ಹಿಂಗೆ ಒಂದಿನ 2 ತಾಸು 3 ತಾಸು ಹಿಂಗೆ ಮಾಡಕ್ಕೆ
ಇದು ಎಷ್ಟ ಸುಲಿಬೇಕ, ಪೂರ ಸೆಪ್ಪಿ ಸುಲಿಬೇಕ?
ಚಟ್ನಿ ಬೇಡ.
ಹೋಗ್ಬೇಡ್ರಿ. ಯಾಕಂದ್ರೆ ಅದು ಮತ್ತಷ್ಟು ಜಾಸ್ತಿ ಸಿಟ್ಟು ಬಂದುಬಿಡ್ತೈತೆ, ನಮ್ಗಾರ ಸಿಟ್ಟು ಬರ್ಬೋದು, ಅವ್ರಿಗಾರ ಸಿಟ್ಟು ಬರ್ಬೋದು. ಹಾಗಾಗಿ
ಮೆಣಸಿನ್ಕಾಯಿ ಭಾಳ ಖಾರ ಇದ್ದು ಅಂದ್ರೆ ನಾವು ಹುಂಚೆಹಣ್ಣು ಜಾಸ್ತಿ ಹಾಕೋಬೇಕು. ಹುಂಚೆಹಣ್ಣು ಮತ್ತು ಬೆಲ್ಲ ಹಾಕೋದ್ರಿಂದ ಖಾರ ಕಡಿಮೆ ಆಗಲ್ಲ ಅನ್ನೋ ಉದ್ದೇಶದಿಂದ. ಯಾಕಂದ್ರೆ ಇದು ಮೆಣಸಿನ್ಕಾಯಿ ಖಾರ ಇರಂಗಿಲ್ಲಲ್ಲ, ಹಂಗಾಗಿ ಇಷ್ಟ ಹಾಕಾಕತ್ತೇನೆ ನೋಡ್ರಿ ನಾನು ಹುಂಚೆಹಣ್ಣು. ಸಣ್ಣ ಜಾರ್ನಾಗ ಹಾಕಾಕತ್ತೇನಿ, ಹಿಡಿಸ್ತತೇನಿಲ್ಲ
ಖಾರ ಕಮ್ಮಿನೂ ಆಕೈತ್ರಿ, ಟೇಸ್ಟು ಬರ್ತೈತಿ.
ಟೇಸ್ಟ್
ನಮಗೇನ್ರಿ ಇನ್ನೊಂದು ಈ ಪ್ರತಿ ಒಂದಕ್ಕೂ ಸ್ವಲ್ಪ ಬೆಲ್ಲ ಹಾಕಿದ್ರ ಟೇಸ್ಟ್ ರೀ ತಿನ್ನಾಕ.
ಅವ್ರಿಗೆ ಬೆಲ್ಲ ಬೇಕು, ನಮಗೆ ಬೆಲ್ಲ ಬೇಡ ನೋಡ್ರಿ. ಹಾಕ್ಬಿಡೋದಕ್ಕೆ ಅದಕ್ಕೆ ಹಿಡಿಸ್ತವೇನಿಲ್ಲ. ಜಾರ್ ತುಂಬ ಜೀರಿಗೆ ಅಷ್ಟು ಹಾಕಿ ಮಿಕ್ಸಿ ಮಾಡ್ಕೊ, ಮಿಕ್ಸರ್ ಒಂದು ಹಾಕು.
ಮಿಕ್ಸಿಗೆ ಹಾಕ್ಬೇಕ್ರ?
ಮೊದಲೆಲ್ಲ ಕಲ್ಲಾಗ ರುಬ್ತಿದ್ರ. ಪಕ್ಕ ಹಳ್ಳಿ ಶೈಲಿಲೇ ತೋರಿಸ್ಬೇಕಂತಂದ್ರ ಕಲ್ಲಾಗ ರುಬ್ಬಿನ ತೋರಿಸ್ಬೇಕು ಇದನ್ನ. ಯಾಕಂದ್ರೆ ಬೆಳ್ಳುಳ್ಳಿ ಖಾರ ಕೆಲವ್ರು ಹೆಂಗಂದ್ರ ಎಣ್ಣೆ ಹಾಕಿ ಮಾಡ್ತಾರ ಮಿಕ್ಸಿಯೊಳಗ. ಪಕ್ಕ ಹಳ್ಳಿ ಶೈಲಿಯೊಳಗೆ ಹೆಂಗಂತಂದ್ರ ನೀರ್ ಹಾಕಿ ಕಲ್ಲೊಳಗ ರುಬ್ತಾರ. ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರ. ನಾವೆಲ್ಲ ಸಣ್ಣರಿದ್ದಾಗ ಒಳ್ಳೆ ಹಾಕಿ ಒಳ್ಳಾಗನ ರುಬ್ತಿದ್ವಿ. ಇವು ಸ್ವಲ್ಪ ಮಳೆಗಾಲಲ್ಲ, ಹಂಗಾಗಿ ತಂಪಿಗೆ ಸ್ವಲ್ಪ ಇದಾಗ್ಯಾವ, ಹಂಗಾಗಿ ಅವ್ನ ಕೈಯಾಗ ಹಾಕೊಂಡ ತಿಕ್ಕಿದೆ ನೋಡ್ರಿ.
ಹಿಂಗಿಲ್ಲ ಅದನ್ನು.
ಬೆಲ್ಲ ಹಾಕಿನ ಇಲ್ಲ, ಬೆಲ್ಲ ಹಾಕಿಲ್ಲ, ಇನ್ನು ಬೆಲ್ಲ ಹಾಕೋಬೇಕು. ಜೀರಿಗೆ, ಬೆಳ್ಳುಳ್ಳಿ, ಬೆಲ್ಲ, ಹುಣಸೆಹಣ್ಣು, ಮೆಣಸಿನ್ಕಾಯಿ, ಉಪ್ಪು, ಕರಿಬೇವು, ಕೊತ್ತಂಬರಿ. ಕೊತ್ತಂಬರಿ ಹಾಕೋಬಹುದು.
ಜಜ್ಬೇಕಲ್ಲ
ಸಣ್ಣದಿಲ್ಲ.
ಒಂದು ಅರ್ಬಿ ತಾಯಿ.
ನಾನೊಂದು ಹಳೆ ತೊಗೊಂಡು ಈಗ ಇದನ್ನ ಮಿಕ್ಸಿ ಹಾಕೋತೀನಿ, ಮಿಕ್ಸಿ ಮಾಡ್ತೀನಿ. ನಾನು ಈಗ ಇದನ್ನ ಖಾರನ ಮಿಕ್ಸಿ ಮಾಡ್ಕೊಂಬಂದೆ ನೋಡಿ, ಕಾಣಿಸ್ತೈತಲ್ಲ. ನಾನೀಗ ಫಸ್ಟ್ ಏನ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸಿ ಮಾಡ್ಕೋಬೇಕು. ಒಣ ಕಾಯಿ ಇರ್ತಾವಲ್ಲ, ಇಲ್ಲಾಂದ್ರೆ ಕೆಲವ್ರು ಹೆಂಗಂದ್ರೆ ಅವನು ನೆನೆಸಿಟ್ಟಾದ್ರೂ ಮಾಡ್ತಾರ, ಹಾಗೂ ಮಾಡ್ಬೋದು. ಒಣ ಕಾಯಿನೂ ಹಾಕೊಂಡು ಆಮ್ಯಾಗ ಸ್ವಲ್ಪ ನೀರು ಹಾಕೊಂಡು ಮಾಡ್ಬೋದು. ಲಾಸ್ಟಿಗೆ ಏನಿದೆ ಪೂರ್ತಿ ಸಣ್ಣಗಿರ್ತೈತಿಲ್ಲ, ಅವಾಗ ಸ್ವಲ್ಪ ಅಡ್ಗಿಗೆ ಹಾಕು ಎಣ್ಣೆ ಹಾಕಿ ಒಂದು ರೌಂಡ್ ಹಿಂಗೆ ಅದ್ರೊಳಗೆ ಗುರ್ರು ಅನ್ಸಿದ್ರೆ ಸಾಕು. ಬೆಳ್ಳುಳ್ಳಿ ಖಾರ ರೆಡಿ ಆಕೈತೆ ನೋಡ್ರಿ, ಎಷ್ಟು ಮಸ್ತ್ ಕಾಣಿಸಾಕತೈತಿ. ನಾವು ರಾತ್ರಿ ಹೆಂಗಂದ್ರೆ ಚಪಾತಿ ಅಷ್ಟೇ ಮಾಡ್ತೇವೆ, ಚಪಾತಿ ಮಾಡಿದ್ರೆ ಅನ್ನತಿ ಮಾಡಂಗಿಲ್ಲ. ಏನಾರು ಒಂಥರ ಪಲ್ಯ ಮಾಡಿದ್ರೆ ಪಲ್ಯ, ಇಲ್ಲ ಅಂದ್ರೆ ಬರೀ ಖಾರ ಚಪಾತಿ. ಇಷ್ಟ ಮಸ್ತ್ ಆಕೈತೆ ಫ್ರೆಂಡ್ಸ್, ಹೇಳಕ್ಕೂ ಸಾಧ್ಯ ಇಲ್ಲ, ತಿಂದರ್ಗೆ ಗೊತ್ತ ಅದ್ರ ರುಚಿ. ನಾನು ಮಧ್ಯಾಹ್ನ ಊಟ ಮಾಡಿಲ್ಲ, ಹಾಗಾಗಿ ನಾನು ಊಟ ಮಾಡ್ತೀನಿ. ನಮ್ಮ ಮನೆಯವರು ಅವ್ರಿಗಂದ್ರೂ ಫೋನ್ ಬರ್ತಾವಪ್ಪ, ಫೋನು ಜಸ್ಟ್ ಈಗ ಬಂದಾರ. ನಾನೇನು ಚಪಾತಿ ಮಾಡಾಕತ್ತಿದ್ನಲ್ಲ ಅವಾಗ ಬಂದಾರ. ಎರಡೇ ಚಪಾತಿ ಇತ್ತು ನಂದು. ಸೋಲಿಲ್ದರ ಬರಾಕತ್ತ ಹೊರಗೆ ಹೋದ್ರ ನಾ ಹೇಳೋದಕ್ಕಾಗಿ. ನಾನು ಎಣ್ಣೆ ಹಾಕ್ಬೇಕಂದ್ರೆ ಎಣ್ಣೆಯರ್ ಹಾಕಿದ್ರೆ ನಡಿತೈತಿ, ತುಪ್ಪ ಹಾಕಿದ್ರೆ ನಡಿತೈತಿ. ನಾವು ಮ್ಯಾಗ ತುಪ್ಪ ಹಾಕೊಂಡ ತಿಂತೇವೆ. ಮತ್ತು ತುಪ್ಪ ಹೆಲ್ತಿಗೆ ಭಾಳ ಒಳ್ಳೇದ, ಹೆಲ್ತಿಗೆ, ಸಣ್ಣ ಮಕ್ಳಿಗೆ ಆಗಲಿ ದೊಡ್ಡವ್ರಿಗಾಗಲಿ. ಯಾಕಂದ್ರೆ ಮೂಳೆಗಳು ಗಟ್ಟಿ ಆಕ್ಕಾವಂತ, ಸ್ನಾಯುಗಳು ಮತ್ತು ಜೀರ್ಣಕ್ರಿಯೆನೂ ಸರಿಯಾಗಿ ಆಕೈತಿ ನಾವು ತುಪ್ಪ ಸೇವನೆ ಮಾಡೋದ್ರಿಂದ. ಬಿಚ್ಚವಲ್ತು ನೋಡ್ರಿ ಅದು. ಗಟ್ಟಿ ಸ್ವಲ್ಪ ಪರವಾಗಿಲ್ಲ, ನಡೀತೈತಿ. ಬೆಳ್ಳುಳ್ಳಿ ಖಾರ ಮತ್ತು ಸಪ್ಪನ್ ಬ್ಯಾಳಿ ಬಿಸಿ ರೊಟ್ಟಿ ಇದ್ರ ಅಮೃತ ತಿಂದಂಗ ಆಕೈತಿ ನೋಡ್ರಿ, ಅದು ಮಸ್ತ್ ಆಕೈತಿ. ಸಪ್ಪನ್ ಬ್ಯಾಳಿ ರೆಸಿಪಿ ನನ್ನ ರೆಸಿಪಿ ಚಾನಲ್ ಶೇರ್ ಮಾಡ್ಕೋತೀನಿ. ನಾನು ನಮ್ಮ ಹಿಂದ್ಗಡೆ ಅಪ್ಪಾರಿಲ್ಲೇ ಇದ್ದಲ್ಲ, ಅಪ್ಪಾರಿಗೆ ಆರಾಮಿಲ್ದಾಗ ನಾನು ಸಪ್ಪನ್ ಬ್ಯಾಳಿ ಮಾಡಿದ್ದೆ, ಅದನ್ನ ಶೇರ್ ಮಾಡ್ರಿ ಅಂತಂದಿದ್ರ ಮಾಡಿಲ್ಲ. ರೆಸಿಪಿ ಚಾನಲಲ್ಲೇ ಶೇರ್ ಮಾಡ್ಕೋತೇನೆ. ಸಪ್ಪನ್ ಬ್ಯಾಳಿ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಬಿಸಿ ರೊಟ್ಟಿ ಬೆಳ್ಳುಳ್ಳಿ ಖಾರ ಅದು ಚಲೋ ಆಕೈತಿ, ಮತ್ತು ಬಿಸಿ ಚಪಾತಿ ಜೊತೆನೂ ಮಸ್ತ್ ಆಕೈತಿ. ಬಿಸಿ ಅನ್ನ ತುಪ್ಪ ಬೆಳ್ಳುಳ್ಳಿ ಖಾರ ಹಾಕೊಂಡ್ ತಿಂದ್ರೆ ಮಸ್ತ್ ಮಜಾ ನೋಡ್ರಿ. ಅವತ್ತಂದ್ರ ಊಟ ಅಂದ್ರೆ ಮಸ್ತ್ ಆಕೈತಿ.
ಇದನ್ನ ಹಿಕ್ಕಟ್ಟು ಒಂದು ಇದಕ್ಕೆ ತೆಗೆದಿಡ್ತೇನೆ. ನಾನೀಗ ಊಟ ಮಾಡ್ತೇನೆ. ಟೈಮ 9:30 ಆಯ್ತು. ಮಧ್ಯಾಹ್ನ ಊಟ ಹೆಂಗಂದ್ರೆ ಮುಂಜಾನೆ ಊಟನ ಲೇಟ್ ಆಯ್ತು, ಹಂಗಾಗಿ ಮಧ್ಯಾಹ್ನ ಊಟ ಮಾಡಕ್ಕೆ ಹೋಗ್ಲಿಲ್ಲ. ಊಟ ಫೋನ್ ಹಿಡ್ಕೊಂಡು ಕುಂದ್ರಂದ್ರೆ ಯಾವಾಗ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯವರ ಬರ್ತಡೇ ನನಗೆ ಹೂ ಕೊಟ್ಟರು. ಭಾಳ ಖುಷಿ ಪಟ್ರು. ಶ್ರೀಮಂತರಾದ್ರ ಬಂಗಾರ ಮತ್ತು ಬೆಳ್ಳಿ ವಜ್ರ ಈ ಥರ ಎಲ್ಲ ಕೊಡಿಸ್ತಾರ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನಾಗುತ್ತೆ, ನಮ್ಮದು ಏನಿರ್ತೈತಲ್ಲ ಇದೇ ಖುಷಿ ಫ್ಯಾಮಿಲಿ ಎಲ್ಲ ಹೆಚ್ಚಿನ ಐತಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ ಹಂಗಾಗಿ ಮದುವೆ ಆಗೋಕ್ಕಿಂತ ಮುಂಚೆ ನಾನು ರಾಣಿ ಥರನ ಬೆಳೆದವಳೆ. ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಹುಟ್ಟಿದ್ರು ನನಗೆ ಅವ ಯಾವುದ್ರೊಳಗೂ ಕೊರತೆ ಮಾಡಿಲ್ಲ. ಇಲ್ಲಿ ಬಂದಿಂದ ನನಗೆ ಅರ್ಥ ಆಯ್ತು, ಇಲ್ಲಿ ಭಾಳ ಬಡತನ ಇತ್ತು. ಇಲ್ಲಿ ಬಂದಿಂದ ಈಗ ನಾವು ಬರ್ಬರ್ತಾ ನಾವು ಕಷ್ಟಪಟ್ಟು ದುಡಿದು ಮುಂದೆ ಬರಾಕತ್ತೇವಲ್ಲ, ಅದು ಖುಷಿ ಐತಿ. ಹಾಗಾಗಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಒಂದು ಅದೇನೋ 1 ರೂಪಾಯಿ ಕೊಟ್ಟು ಹೂ ತಗೊಂಡು ಒಂದೇ ಮೊಳ ಹೂ ತೊಗೊಂಬಂದು ಗಂಡ ಪ್ರೀತಿಯಿಂದ ತಲೆಗೆ ಮುಡ್ಸಿದ್ರನ ಅದೇ ದೊಡ್ಡ ಗಿಫ್ಟ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೂ ಅದರಲ್ಲಿನ ಖುಷಿ ಐತಿ. ನನ್ಗೆ ಅದು ಬೇಕು ಇದು ಬೇಕು ಯಾವತ್ತೂ ಇಲ್ಲಿವರೆಗೂ ನನ್ನ ಗಂಡನ ಏನೂ ಕೇಳಿಲ್ಲ, ಏನೂ ಕಾಡಿಲ್ಲ ನಾನು. ಹಿಂಗೆ ಏನಾದರೂ ಮನ್ಯಾಗ ಸಣ್ಣ ಪುಟ್ಟ ವಿಷಯಕ್ಕಾಗಿ ಜಗಳ ಮಾಡ್ತಿರ್ತೀವಿ. ಕೆಲವ್ರು ಹೇಳ್ತಾರ ನಿಮ್ಮಷ್ಟು ಖುಷಿಯಾಗಿ ನಾವಿಲ್ಲ ಅಂತೇಳಿ. ಎಲ್ಲರೂ ತಾಳ್ಮೆಯಿಂದ ಕಾಯಿರಿ, ಖಂಡಿತ ಮುಂದೊಂದು ದಿನ ನಿಮಗೂ ನಾವು ಹೆಂಗೆ ಗಂಡ ಹೆಂಡ್ತಿ ಎಷ್ಟೊಂದು ಅನ್ಯೋನ್ಯವಾಗಿದ್ದೇವಲ್ಲ, ನೀವು ಈ ಥರ ಇರ್ತೀರಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಆ ದಿನ ಆದಷ್ಟು ಬೇಗ ನಿಮ್ಮೆಲ್ಲರ ಬಾಳಲ್ಲೂ ಸಿಗಲಿ ಅಂತೇಳಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ.
ನಂದೀಗ ಎಲ್ಲ ಕೆಲಸ ಮುಗೀತು ನೋಡ್ರಿ. ಎಲ್ಲ ಕೆಲಸ ಅಂದ್ರೆ ರೊಟ್ಟಿ ಏನು ಮಾಡಿಲ್ಲ, ರಂಗೋಲಿ ನಾನು ಫ್ರೀ ಹ್ಯಾಂಡ್ ರಂಗೋಲಿನ ತೆಗಿತೀನಿ. ನಾನು ರಂಗೋಲಿ ಯಾಕೆ ತೋರ್ಸಂಗಿಲ್ಲ, ನನಗೆ ಹೆಂಗೆ ಬರ್ತೈತೆ ನೋಡ್ರಿ, ಹೆಂಗೆ ತೆಗ್ದಿರ್ತೇನೆ ನಾನು. ಸಿಂಪಲ್ಲಾಗೆ ತೆಗೆದಿರ್ತೇನೆ ನಾನು. ಅಷ್ಟು ಗ್ರ್ಯಾಂಡಾಗಿ ಏನೋ ರಂಗೋಲಿ ಬಿಡ್ಸಕ್ಕೆ ಬರಂಗಿಲ್ಲ. ಒಟ್ನಲ್ಲಿ ಮನೆ ಮುಂದೆ ರಂಗೋಲಿ ಯಾಕೆ ಕಲ್ಕೊಂಡ್ರೆ ಬರ್ತಾವ, ನಾನು ಕಲ್ಕೊಳಕ್ಕೂ ಹೋಗಿಲ್ಲ. ಯಾವನ್ ತೆಗಿಬೇಕಂತ ಅನಿಸ್ತೈತೆ ಅವ್ನು ತೆಗಿತೇನೆ. ಇಲ್ಲಿ ಗೊಂಗೆನ್ ತೋರಿಸ್ತೇನೆ ಬರ್ರಿ ನಾನು. ಅದ ಓಡ್ ಹೊಂಟೈತಿ, ನಾನು ಅದ್ರ ಹಿಂದಿಂದ ಹೋಗ್ತೇನೆ ನೋಡ್ರಿ. ಹಾಂ, ಹಾರಿದು ನೋಡ್ರಿ ಅಲ್ಲಿ ಅವ ನೋಡ್ರಿ ಗೊಂಗೆ. ನಮ್ಮ ಮನೆಯವ್ರು ನೀರು ಹಸಾಕತ್ತಾರ, ಈ ಕಟ್ಟಿಗೆ ನೀರು ಹಸ್ಯಾರ. ಅಲ್ಲಿ ಏನಾರು ಹಾಕ್ಬೇಕಂದ್ರೆ ಹಾಕನೇ ಇಲ್ಲ ನಾನು, ಹಿಂಗೆ ಹಬ್ಬ ಹಂಗಿಲ್ಲ, ಹಾಗಾಗಿ ಹಬ್ಬಿಲ್ಲ. ನಮ್ಮ ಹುಡುಗರು ಬಂದು ಹಬ್ಬ ಕೊಟ್ರಂದ್ರೆ ನಮ್ಮ ದೇವಕ್ಕಿ ಇದಾಳ ನೋಡ್ರಿ. ಇದನ್ನ Dailyvlog ಡೈಲಿ ರುಟೀನ್ ಯಾವ ಥರ ಇರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಇದನ್ನ ಎಡಿ ಹೊಡ್ಯಾಕೆ ಬರ್ತೇವೆ ಅಂತಂದಿದ್ರೆ ಎಡಿ ಹೊಡ್ಯಾಕೆ ಬಂದಿಲ್ಲ. ಮಳೆ ಆಗ್ಬೇಕಿತ್ತು ನೋಡ್ರಿ. ಮಳೆ ಆದ್ರೆ ಹೆಂಗೆ ಬೇರ್ ಗುಂಟನ ಹೆಂಗೆ ಇದಕ್ಕೈತೆ ನೋಡಿ ನೀರು. ಅದು ಸ್ವಲ್ಪ ಮಳೆ ಆತು.
ಅದನ್ನ ಬಿಟ್ಟ ಸಜ್ಜಿ ಬಿಟ್ ನೀರ ಹೋಗ್ ಪಟ್ನ
ಸಜ್ಜಿ ಮ್ಯಾಗ ಬಿಡ್ಲ್ಯಾ? ಹ್ಞೂ, ನೀ ಬರ್ತೀವಾ? ಬಾ ಹಂಗಾರ.
ಹೋಗ್ ಬಿಡೋ ತಡಕನ ಸಜ್ಜಿನೂ ಹಾಕೊಂಡು
ಫೋನ್ ಹಚ್ಚಿದ? ಹ್ಞೂ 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 ಹ್ಞೂ, ಸಮಾಧಾನ ಸಮಾಧಾನ. ಫೋನ್ ಹಚ್ಚಿದ? ಎತ್ತಿಲ್ಲ ಇನ್ನು.
ಇಲ್ಲ, ಈಗ ಹಚ್ಚಿದ್ ಫೋನ್ಯಾಗ ಏನೋ ಮಾಡಾಕತ್ತಿದ್ದಾವ.
ಹೌದನ? ಬ್ಲಾಕಿ ಬರಾಕತ್ತೈತೆ ನೋಡ್ರಿ. Blackie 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 Blackie. ಮನುಷ್ಯರಿಗೆ ಬಗಳೋದಿಲ್ಲ ಇದು, ಮನುಷ್ಯರಿಗೆ ಬಗಳ್ಬೇಕು. ಆತ ನಮ್ಮನ್ಯಾಗ ಬಗಳಂಗಿಲ್ಲ,
ರಾತ್ರಿ ಬಗಲ್ತತಿ ಪಪ್ಪಿ.
ರಾತ್ರಿ ಬಗಳತೈತಿ.
ಪಪ್ಪಿ ಐತಿ, ಎಲ್ಲ ಬಾವು ಇಳಿಸ್ಬಿಡ್ತಾವ ಮಕ್ಕೊಂಡ್.
ನಮಗೇನೋ ಒಂದು ಅಡ್ಗೆ ಮಾಡಕ್ ಬೇಕಾಗಿತ್ತ ತರಾಕ್ ಅಂತೇಳಿ ಫೋನ್ ಹಚ್ಚ ತರ ಏನಿಲ್ಲ. ನಮ್ಮ ಮನೆಯವ್ರ ಕಡೆ ಹೋದ್ರು ಹಚ್ಚ ಅಂತ ಹೇಳಿಲ್ಲ, ಸದ್ದ ಬೇಕಂತ ಹೇಳಿಲ್ಲ.
ಹಚ್ಚಂತಂದೆ. ಗೌರಿ ಹಿಡ್ಕೊಂಡ್ ಹೋಗಾಕ ಬಂದಿನಿ.
ಗೌರಿ ಹಿಡ್ಕೊಂಡು ಹೋಗಾಕ್ ಬಂದಾಳ ನೋಡ್ರಿ ಆಕಿ. ನನ್ ಗೌರಿ ಮೇಸಂಗೆ ಇಲ್ಲಿ ಗೌರ ಮೇಯ್ಸ್ತಾರ ಅಂತಿಲ್ಲ.
ಊಟ ಆತ ಮಮ್ಮಿ ಅದ.
ಗೌರಿ ಡಿಲಿವರಿ ಹಿಂದಕ್ಕೈತಿ, ನಾಳೆ ಎಳಿತೈತಿ, ಇವತ್ತು ಎಳಿತೈತಿ ಅಂತೇಳಿ ಅದೇ ಕಾಯಕತ್ತೀವಿ. ಇನ್ನೂ ಒಂದು 8-10 ದಿನ ಹೋಗ್ಬೋದೇನೋ, ಅಥವಾ ಜಾಸ್ತಿ ಹೋಕ್ಕೈತೆ ಗೊತ್ತಿಲ್ಲ. ನೀವು ಮನೆಗೆ ಹೋಕ್ಕಿ ಈಗ?
ಗೌರಿ ಹಿಡ್ಕೊಂಡ್ ಹೋಗ್ತೀನಿ.
ಅವ್ರ ಗಂಗೆ ನೋಡ್ರಿ, ಗಂಗೆ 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 ಅನ್ನಕತ್ತಾವ.
ನೆಲ್ಲಿಕಾಯಿ ತಿನ್ನಾಕ ಬರ್ತಾವ.
ನೆಲ್ಲಿಕಾಯಿ ತಿನ್ನಕ್ಕೆ ಬರ್ತಾವ. ಇದು ಏನಪ್ಪ, ಅವ್ರೇನು ಮಾಡಕತ್ತಾರ ಎಲ್ಲಪ್ಪರ?
ಆಡ ಬಿಟ್ಟಾರ.
ಆಡ್ತಾರ. ಎಲ್ಲ ಬೇಕಾಗಿದ್ದೀಗ ಇಲ್ಲೇ
ಎದಕ್?
ಫೋನ್ ಹಿಡ್ಕೊಳಕ. ರೆಸಿಪಿ ಶೂಟ್ ಮಾಡ್ಬೇಕಂದ್ರೆ ಒಬ್ರು ಫೋನ್ ಹಿಡ್ಕೊಳಬೇಕು.
ನಾ ಮಾಡ್ತೇನೆ.
ಅದನ್ನ ಬಿಚ್ಚಿ ಜೋಡಿಸ್ಬೇಕಂತಂದ್ರು ಇವ್ ಬರ್ತಾನೇನಿಲ್ಲ ಹೊಳ್ಳಿ.
ಶುರು ಮಾಡೀನಿ. ಇನ್ನು ನಮ್ಮ ಮಮ್ಮಿ ಮನಿಯಿಂದ ಪೈಪ್ ಜೋಡಿಸ್ತಾರ್ರಿ ನೀರ್ ಹಸಕ್ ಸಜ್ಜಿ ಮೇವಿಗೆ. ಲೈನ್ ಅದಾವ್ರಿ. ಮಮ್ಮಿ ಬದ್ನಿಕಾಯಿ ಆಗೈತಿ ನಮ್ ಬ್ಲ್ಯಾಕಿ. ನೋಡ್ರಿ ನೀರಿ ನಮನ್ ತೆಗಿತೈತಿ. ಇದು ಮನಿಗೆ ಹೋಗುದ್ರಿ ಸಜ್ಜಿ ಮೇವಿ
ಇನ್ನೊಂದು
ಐತಿ. ನೀರ್ ಸ್ಟಾಪ್ ಐತಿ. ಮಮ್ಮಿ ಪೇರುಕಾಯಿ ಐತಿ ಇಲ್ಲಿ. ಹಣ್ಣೈತಿ. ಏನು ಮಮ್ಮಿ?
ಮತ್ತೆ
ಸಿಗವಲ್ತಾ?
ನೀರಿಗೆಲ್ಲ ಹೋಗ್ತೀನಿ.
ಎಡಿ ಹೊಡ್ಯಾಕತ್ತಾರ ನೋಡ್ರಿ ಇವತ್ತು. ಮತ್ತು ನಮ್ಮ ಎಲ್ಲಪ್ಪ ಅವು ದಂಟು ಮುರಿತಾವ, ಮುರಿದದ್ದನ್ನ ಆರ್ಸಾಕತ್ತಾರ.
ಅನಿಸ್ತದ ನೋಡ್ರಿ. ನಾನು ನೀರು ಹಾಸಾಕತ್ತೇನೆ, ನೀರು ಹೊಳ್ಸಾಕಂತೇಳಿ ಹೊಂಟೇನಿ. ಇನ್ನೂ ನೀರು ಕೆಳಗಿನ ಕಟ್ಟಿ ಹಿಂಗೆ ಹೊಳಿತೈತೇನೋ, ಬೈತಾರೆ ನಮ್ಮ ಮನೆಯವರು, ಬೈಸ್ಕೊಳ್ಳೋದಕ್ಕೈತಿ ಇವತ್ತು. ಹಾಗೆ ಮಾಡಿದ್ರೆ ಏನೋ ಇಲ್ಲಿ ಅರಸಿಟ್ಟಾರ ನೋಡ್ರಿ, ಹಿಂಗೆ ಮುರಿದಿರ್ತಾವು. ಇಬ್ಬರು ಅದಾರ, ಹಂಗಾಗಿ ಲೇಟ್ ಆತು. 3 ಕುಂಟೆ ಕಟ್ಟಿದ್ರ ಜಲ್ದಿ ಆಕ್ಕಿತ್ತು. ನಮ್ಮ ಪಪ್ಪಿ ಹಿಟ್ಟಿಡಕತೈತಿ. ಅಲ್ಲೇ ಹೊಳಿದ್ರಿ ಏನೋ ಅವರು, ನಾನು ಇಲ್ಲಿ ಬರ್ತಾರೇನೋ ಅಂತ ಹೇಳಿ ಹಿಡ್ಕೊಂಡು ನಿಂತೀನಿ, ಅಲ್ಲೇ ಹೊಳ್ಳಿದ್ರು ಅವರು. ನುಗ್ಗಿ ಗಿಡದಾಗ ನುಗ್ಗಿ ಹೂ ಬಿಟ್ಟ ನೋಡ್ರಿ. ನುಗ್ಗಿ ಗಿಡದಾಗ ನುಗ್ಗಿ ಹೂ ಬೀಳಾರ್ದೆ ಏನು ಬೇವಿನ ಹೂ ಬಿಡ್ತಾವ ಅಂತಂದಿರಿ. ಮತ್ತೆ ಹೂ ಭಾಳ ಬಿಟ್ಟಾವ, ಆದ್ರೆ ಕಾಯಿನ ಆಗಂಗಿಲ್ಲ. ಹಿಂಗೈತಿ ನೋಡ್ರಿ. ಇಷ್ಟ ಇಲ್ಲಿಂದ ಹಿಂಗೈತಿ. ತೆಂಗಿನಕಾಯಿ ಬಿದ್ದಾವ ಏನು ಮಾಡ್ಯಾವ? ಇದ ಕಟ್ಟಿಗೆ ನೀರು ಬಿಟ್ಟೆ ನಾನೀಗ. ತೆಂಗಿನಕಾಯಿ ಬಿದ್ದಾವು ಏನು ಮಾಡ್ಯಾವು? ಗಾಳಿಗೆ ಬಿದ್ದಿರ್ತಾವು ಕೆಲವೊಂದ್ಸಲ. ಹೋ ಹೋ ಬಿದ್ದೈತಿ, ಒಂದು ತೆಂಗಿನಕಾಯಿ ಬಿದ್ದೈತಿ. ಮಾವಿನ ಗಿಡ ಹಚ್ಚಾರ ಇಲ್ಲಿ ಯಾರೋ, ನಮ್ಮ ಹುಡುಗರು ಹಚ್ಚಾರೇನೋ ಅಥವಾ ನಮ್ಮ ಅತ್ತಿ ಹಚ್ಚಾಳೋ. ಇದಾಗ ಗಿಡದಾಗೇನೋ ಬೀಳ್ತಾವ ನೋಡ್ರಿ ತೆಂಗಿನಕಾಯಿ, ಉದುರಿ ಉದುರಿ ಉದುರಿ. ನೀರು ನಮ್ಮ ಮನೆಯವರು ಅರ್ಧಕ್ಕ ಬಿಡ ಅಂತಂದಿದ್ರ, ಅರ್ಧಕ್ಕ ಬಿಟ್ಟಿಲ್ಲ, ತುಂಬ ಬಿಟ್ಟೇನಿ, ಅರ್ಧನಾರ ಹಾಯ್ತಾವ ಅಂತೇಳಿ. ಇಲ್ಲಿ ನೋಡ್ರದ ಕಬ್ಬ ಹಿಂಗೆ ಬಿತ್ತಂದ್ರೆ ತೂಕ ಬರಂಗಿಲ್ಲ, ಮತ್ತು ಬೆಳವಣಿಗೆನೂ ಆಗಂಗಿಲ್ಲ. ಇಷ್ಟು ಕಬ್ಬ ಮನೆಯಿಂದಲೇ ಕಬ್ಬ ಈ ಕಬ್ಬ ಎಲ್ಲ ಹಾಸಿಗೆ ಹಾಸ್ಬಿಟ್ಟೈತಿ. ಯಾಕಂತಂದ್ರೆ ಮಣ್ಣಿನ ಫಲವತ್ತತೆ ಚಲೋ ಇಲ್ಲಲ್ಲ, ಹಂಗಾಗಿ ಅದು ಮಣ್ಣು ಜಿಗುಟಿರಂಗಿಲ್ಲ. ಇದು ನಮ್ಮ ಮಣ್ಣು ಉದುರು ಉದುರು ಬಳ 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 ಅಂತತಿ. ಹಂಗಾಗಿ ಬೇರ್ ಮ್ಯಾಗ ಇರ್ತಲ್ಲ, ಮತ್ತು ಕಲ್ಲು ಒಂದು ಅದಾವು, ಮಣ್ಣು ಇಲ್ಲ. ಹಿಂಗೆ ಬೇರ್ ಕಿತ್ಕೊಂಡ್ ಬಿದ್ದು ಬಿಡ್ತಾವ. ಇಲ್ಲಿ ಬಿದ್ದ ನೋಡ್ರಿ, ತೆಂಗಿನಕಾಯಿ ತಗೊಂಡು ಹೊಕ್ಕೇನೀಗ. ಬರಲ್ತ್ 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 ಬರಲ್ತದು. ಬಲ್ತಿರ್ತಾವ, ಬಲ್ತಿನ ಬೀಳ್ತಾವ ಉದುರಿ. ಅಂದ್ರ ಗಿಟಕ್ ಆಗಿರೋದಿಲ್ಲ ಗಿಟಕ್ಕಂದ್ರ ಒಣ ಕೊಬ್ಬರಿ.
ನೋಡ್ರಿ ಎಷ್ಟು ಮಸ್ತ್ ಐತಿ ಈಗ. ಗೊಂಜಾಳ ಬರೋವರೆಗೂ ಮಸ್ತ್ ಕಾಣಿಸ್ತತಿ. ನಮ್ಮ ದೇವಿ ಅವ್ರವ್ವ ಹೋಗ್ಯಾರ ಯಾಕತ್ತಾರಲ್ಲಿ ಕಾಣಿಸ್ತದೆ. ಮನಿ ಹಿಂದ್ಗಡೆ ನೋಡ್ರಿ, ಮನಿ ಮುಂದೆಲ್ಲ ಮನಿ ಹಿಂದ್ಗಡೆ ಒಗ್ಯಾನೋಗೋದು ಜೋರ್ ಐತೆ ಅವ್ರದ್ದು. ನಾನು ಬಾಣೆ ತಿಕ್ಕಿಟ್ಟು ಬಂದೇನಿ, ಒಗ್ಯಾನ ಒಗಿಬೇಕು. ಏನ್ ಮಾಡಾಕತ್ತೀರ? ಏನ್ ಮಾಡಾಕತ್ತಿದ್ದೇವಿ? ಕೆಲಸ ಆದಿಂದ ಬಾ. ನೀ ಮಾತಾಡ್ದು ಏನು ಕೇಳಿಸಲ್ತ ನನ್ಗೆ? ಆಕೆ ಏನು ಮಾತಾಡಿದ್ದು ಕೇಳಿಸಲ್ತು. ನಾ ಹೇಳಿದಾಗೆ ಕೇಳಿಸ್ತಾ ಏನಿಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಬಾ ಅಂತಂದೆ. ಯಪ್ಪ ಇಲ್ಲೇ ನೋಡ್ರಿ, ಇದ ಮಸ್ತ್ ಸುಳ್ಳು ಹೇಳ್ತೀರಂತಾರ ಕೆಲವ್ರು. ನೀರು ಹಸಾಕತ್ತೀನಿ. ಮಡಬಾಯ್ ಹೊಳೆಶಿ ಆ ಕಡೆ ತೆಂಗಿನಕಾಯಿಗೆ ಹೋಗಿದ್ನಿ. ಇವನ್ನ ಮಡಿ ಕಟ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಕೈತಪ್ಪ. ಯಾಕಂದ್ರ ಕಲ್ಲ ಅದಾವ, ಎಳೆದು ಎಳೆದು ಕಟ್ಕೊಳ್ದ ಹೊಟ್ಟೆ ರುಮ್ ಅನ್ಸುತ್ತೆ. ಅದನ್ನ ಹೊಟ್ಟೆಗಿನ ಕಳಬಾಯಾಗ ಬಂದಂಗ. ಹಿಂಗೆ ಯಾರಾದ್ರೂ ಒಬ್ರು ವಿಡಿಯೋ ಮಾಡೋರಿದ್ರೆ ಹಿಂಗೆ ನಾವು ಹೋಗೋದು, ಹಿಂಗೆ ನಾವು ಅಲ್ಲಿ ಕೆಲಸ ಮಾಡೋದು ತೋರ್ಸಿದ್ರ ಖುಷಿ ಅಂತ ಅನಿಸ್ತತಿ. ಅಂದ್ರೆ ಎಷ್ಟೊತ್ತಿದ್ರೆ ನನ್ನ ಕೈಯಾಗ ನಾ ಫೋನ್ ಹಿಡ್ಕೋಬೇಕು. ಹಂಗೆ ಕೆಲಸ ಆದಿಂದನೇ ನಿಮ್ಕೊಂಡು ಮಾತಾಡ್ತೇನೆ ನಾನು. ಇಲ್ಲೇ ಬಂದಾರ ನಿಂದ್ರಿ, ಒಂದು ಶಾರ್ಟ್ ವಿಡಿಯೋ ಮಾಡ್ತೇನೆ. ಮಾಡಕೈತಿ ಇವತ್ತು ಬಿಸಿಲನೇ ಇಲ್ಲ. ಕರೆಂಟ್ 11:30 ಇದು 11:30 ಆತು ಕರೆಂಟ್ ಅಕ್ಕವನ. ಹಿಂಗೆ ನೀರು ಕಾಸ್ತೇನ, ಬಿಸಿಲು ಇದು ತನಾಗ ತಂಡ ಐತಿ. ಪಾಪಿ ಇದನ್ನ ಆರ್ಸೋದು ನೋಡ್ರಿ. ಇದನ್ನ ಜಾಡಿಸಿ ಏನು ಮಾಡೋದಂದ್ರೆ ನಮ್ಮ ಗೌರಿಗೆ ಹಾಕೋದು. ಇವತ್ತಂದ್ರೆ ನೀರು ಹಸೋದಾಗ್ಲಿಲ್ಲ, ನಾಳೆಗೆ ಇದೇನು ತನಿ ಹೆಂಗೆ ಆಕ್ಕೈತೇನೋ ಗೊತ್ತಿಲ್ಲ, ನಮ್ಮ ಗೌರಿಗಾರ ಆಕ್ಕೈತಿ. ಯಾಕಂದ್ರೆ ನಮ್ಮ ಗೌರಿನೂ ಉಳಿದಿರ್ತೈತಿ ಯಾವಾಗ, ಅದಕ್ಕೆ ಕಡ್ದು ಹಾಕಿ ಬಿಡುದು ನೋಡ್ರಿ. ಮತ್ತೇನು ಮಾಡಾಕೈತಿ.
ಹಾ ಹಾ ಪಾಪ ನಡಿ. ಸರ್ ಅಂದ್ರೆ
ಡೇರೇದು ಹೋಗಿ ನೋಡ್ರಿ, ಡೇರೇದು ಹೋಗಿಟ್ಟು
ಮೂರನೇ ದಿನ
ಆತ್ ತಡ್ರಿ, ಒಟ್ಟು ಒಂದ್ 10 ನಿಮಿಷ ತಡ್ರಿ ಬನ್ನಿ.
ಅದ್ಯಾಕ?
ಬಂದಿಲ್ಲ ಏನೋ ಕೆಲ್ಸ.
ಕೊಡಪ್ಪ, ಒಯ್ತೇನೆ.
ಏ.
ಬಂದ್ ಮಾಡ, ಕಾಪಿ ರೈಟ್ ಬರ್ತೈತಿ. ಜಾಡಿಸಿ ಇಡ್ಬೇಕ ಮಣ್ಣು ಮಸಿ ಎಲ್ಲ ಕೂಡ ಇಟ್ಟನ.
ಬಸಿ ಬಸಿ.
ಸಾಕು ಕೊಡು. ಕರೆಂಟ್ ಹೋಗ ಹೋಗ್ಯಾನ ಇರ್ಬೇಕು. ಇಳಸ್ಕೊಡಪ್ಪ.
ಹೋಗ್ಬಂದ್ವಿ.
ತೊಗೊಂಬರ್ತಿ?
ನಮ್ದು ಏಕ್ ತೊಗೊಂಬರ್ತಾ.
ಆತ ಮಮ್ಮಿ ಗೊಂಜಾಳ.